ಸಹಕಾರಿ ವ್ಯವಸ್ಥೆಯಲ್ಲಿ ಜಿಡ್ಡುಗಟ್ಟಿದ ಆಡಳಿತ, ಅಧಿಕಾರ ದಾಹಕ್ಕೆ ಇತಿಹಾಸ ಸೃಷ್ಟಿ ಮಾಡುತ್ತಿರುವ ಅಧಿಕಾರಿಗಳು ಹಾಗೂ ಅಧಿಕಾರ ದಾಹದ ಪಟ್ಟ ಭದ್ರ ಹಿತಾಸಕ್ತಿಗಳು, ಇದಕ್ಕೆ ಸಾಕ್ಷಿ ಶಿವಳ್ಳಿ ಹಾಲು ಉತ್ಪಾದಕರ ಸಂಘ. ಈ ಹಿಂದೆ ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆ ತರಾತುರಿಯಲ್ಲಿ ಮಾಡುತ್ತಿರುವುದನ್ನು ವಿರೋಧಿಸಿ ಸಂಘದ ಸದಸ್ಯರೊಬ್ಬರು ಡಿಆರ್ಸಿಎಸ್ ಇವರಿಗೆ ದೂರು ಸಲ್ಲಿಸಿದ್ದರು. ಈ ಅರ್ಜಿಯನ್ನು ಪರಿಶೀಲಿಸಿ ಡಿಆರ್ಸಿಎಸ್ ಇವರು ನೂರ ತೊಂಬತ್ತೈದು ದಿನಗಳ ಚುನಾವಣಾ ಪೂರ್ವ ನೋಟಿಸು ನೀಡಿದ ನಂತರ ಸಂಘದ ಚುನಾವಣೆ ಜರುಗಿಸಲು ಆದೇಶ ನೀಡಿದ್ದರು. ಡಿಆರ್ಸಿಎಸ್ ಮಾಡಿದ ಆದೇಶವನ್ನು ಪ್ರಶ್ನಿಸಿ ಸಂಘದ ಸದಸ್ಯರು ಹೈಕೋರ್ಟಿಗೆ ಡಬ್ಲ್ಯೂ ಪಿ ಒಂದು ಸೊನ್ನೆ ಏಳು ಒಂದು ಎರಡು ಒಂದು ಎರಡು ನಾಲ್ಕು ಅರ್ಜಿ ಸಲ್ಲಿಸಿದ್ದರು. ಈ ಅರ್ಜಿ ವಿಚಾರಣೆಯ ಹಂತದಲ್ಲಿ ಇರುವಾಗ ಶಿವಳ್ಳಿ ಸಂಘದ ಆಡಳಿತ ಅವಧಿ ದಿನಾಂಕ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯವಾಗಿದ್ದರಿಂದ ಇಆರ್ಸಿಎಸ್ ಇವರು ಪಿ ಮಧುಸೂದನ ಇವರನ್ನು ಶಿವಳ್ಳಿ ಸಂಘಕ್ಕೆ ಆಡಳಿತಾಧಿಕಾರಿ ಅಂತ ನೇಮಕಾತಿ ಮಾಡಿ ಆದೇಶ ಮಾಡಿದ್ದರು. ಇಆರ್ಸಿಎಸ್ ಇವರು ಮಾಡಿದ ಆದೇಶಕ್ಕೆ ತಡೆಯನ್ನು ಕೋರಿ ಸಂಘದರವರು ಹೈಕೋರ್ಟ್ಗೆ ಮತ್ತೆ ಅರ್ಜಿ ಸಲ್ಲಿಸಿದ್ದರು. ಆದರೆ ಹೈಕೋರ್ಟ ಶಿವಳ್ಳಿ ಹಾಲು ಉತ್ಪಾದಕರ ಸಂಘದ ಸದಸ್ಯರ ಮನವಿ ತಿರಸ್ಕರಿಸಿ ಸಹಕಾರಿ ಸಂಘಗಳ ನಿಯಮದನ್ವಯ ಚುನಾವಣೆ ಜರುಗಿಸಬೇಕೆಂದು ಮಹತ್ವಪೂರ್ಣ ಲ್ಯಾಂಡ್ ಮಾರ್ಕ್ ಆದೇಶ ನೀಡಿತ್ತು. ಇದರಿಂದ ಹತಾಶರಾದ ಸಂಘದವರು ದಿನಾಂಕ ಜನವರಿ ನಾಲ್ಕು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಪ್ರಧಾನ ಕಾರ್ಯದರ್ಶಿಗಳಿಂದ ತಡೆಯಾಜ್ಞೆ ಮಾಡಿಸಿದರು. ಆದರೆ ಸಹಕಾರ ಕಾಯ್ದೆಯಲ್ಲಿ ಹೀಗೆ ತಡೆಯಾಜ್ಞೆ ನೀಡಲು ಪ್ರಧಾನ ಕಾರ್ಯದರ್ಶಿಗಳಿಗೆ ಯಾವುದೇ ಅಧಿಕಾರವಿರುವುದಿಲ್ಲ. ಸಹಕಾರ ಕಾನೂನು ಮತ್ತು ನಿಯಮಗಳ ಅನ್ವಯ ಶಿವಳ್ಳಿ ಸಂಘದ ಚುನಾವಣೆ ಜರುಗಿಸಲು ಸ್ಪಷ್ಟವಾದ ಹೈಕೋರ್ಟ್ ಆದೇಶ ಇದ್ದರೂ ಸಹ ಇದಕ್ಕೆ ವ್ಯತಿರಿಕ್ತವಾಗಿ ಕಾನೂನು ನಿಯಮಗಳ ಬಾಹಿರವಾಗಿ ದಿನಾಂಕ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಡಿಆರ್ಸಿಎಸ್ ಇವರು ಚುನಾವಣೆ ಜರುಗಿಸಲು ಸಂಘದ ಆಡಳಿತಾಧಿಕಾರಿ ಇವರನ್ನು ಚುನಾವಣಾಧಿಕಾರಿ ಅಂತ ನೇಮಕ ಮಾಡಿರುತ್ತಾರೆ. ಹೈಕೋರ್ಟ ಈ ಪ್ರಕರಣದ ಹಲವಾರು ಬಾರಿ ವಿಚಾರಣೆ ನಡೆಸಿದ್ದರೂ ತಡೆಯಾಜ್ಞೆ ನೀಡಿರುವುದಿಲ್ಲ.
ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಆದ್ರೆ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿ ಈ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಯಾಕಂದ್ರೆ ಈ ಹಿಂದೆ ಧಾರವಾಡದ ಉಚ್ಚ ನ್ಯಾಯಾಲಯ ಪೀಠ ಒಂದು ಆದೇಶವನ್ನು ಮಾಡಿತ್ತು. ಆಸ್ ಪರ್ ರೂಲ್ಸ್ ಅಂದ್ರೆ ಸಹಕಾರಿ ಸಂಘದ ಅಧಿನಿಯಮ ಹಾಗೂ ಕಾನೂನಾತ್ಮಕವಾಗಿ ನೀವು ಚುನಾವಣೆಯನ್ನ ನಡೆಸಬೇಕನ್ನುವಂತ ಒಂದು ಆದೇಶವನ್ನ, ಸ್ಪಷ್ಟ ಆದೇಶವನ್ನ ಮಾಡಿತ್ತು. ಇವತ್ತು ಡಿ ಆರ್ ಆದಂತ ಬಗಲಿಯವರು ಇರ್ಬೋದು, ಚುನಾವಣಾಧಿಕಾರಿಯಾದಂತ ಮಧುಸೂದನ್ ಅವರು ಇರ್ಬೋದು, ಇವರು ಅವೆಲ್ಲವನ್ನು ಗಾಳಿಗೆ ತೂರಿ ಏನು ಕೋರ್ಟ್ ಆದೇಶ ಇತ್ತ ಅದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲಾರದೆ ಅದರ ವ್ಯತಿರಿಕ್ತವಾಗಿ ಇವತ್ತು ಚುನಾವಣೆಯನ್ನ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಒಂದು ಸಹಕಾರಿ ಸಂಘದ ಅಧಿನಿಯಮದ ಪ್ರಕಾರ ಯಾವುದೇ ಚುನಾವಣೆ, ಸಂಘದ ಚುನಾವಣೆ ಘೋಷಣೆ ಆಗ್ಬೇಕಂದ್ರೆ ನೂರ ತೊಂಬತ್ತೈದು ದಿವಸಗಳ ಮುಂಚಿತವಾಗಿ ಅದನ್ನ ಸದಸ್ಯರಿಗೆ ತಿಳಿಸ್ಬೇಕಾಗ್ತದ, ನೋಟಿಫಿಕೇಶನ್ ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಯಾವುದೂ ಮಾಡಿಲ್ಲ. ಏಳು ದಿವಸ ಮುಂಚಿತವಾಗಿ ಆ ಮತದಾರ ಪಟ್ಟಿಯನ್ನ ನೀಡಬೇಕು ಸದಸ್ಯರಿಗೆ, ಅದನ್ನು ಕೂಡ ಇವ್ರು ಮಾಡಿಲ್ಲ. ಅಂದ್ರೆ ಇವ್ರು ಇಷ್ಟು ತರಾತುರಿ ಮಾಡುವಂತ ಉದ್ದೇಶ ಆದ್ರೂ ಏನು? ಯಾಕಂದ್ರೆ ಇಲ್ಲಿ ಅಧಿಕಾರದಾಹಿಗಳು ಒಂದಷ್ಟು ಮಂದಿ ಜನ ಅವ್ರ ಜೊತೆ ಕೈ ಸೇರಿಸಿ, ದುಷ್ಟ ಕೂಟ ಅವ್ರ ಜೋಡಿ ಸೇರಿ ಅಧಿಕಾರಿಗಳು ಕೂಡ ಭ್ರಷ್ಟತೆಯನ್ನ ಒಂದು ಆ ತಾಂಡವಾಡ್ತಾ ಇದೆ. ಯಾಕಂದ್ರೆ ಭ್ರಷ್ಟತೆಯನ್ನ ಇಟ್ಕೊಂಡು ಭ್ರಷ್ಟ ಅಧಿಕಾರಿಗಳು, ದುಷ್ಟ ಕೂಟ ಇವರೆಲ್ಲರೂ ಸೇರಿ ಈ ಚುನಾವಣೆಯನ್ನ ಕಾನೂನಿಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ, ಹೈಕೋರ್ಟ್ ಆದೇಶದ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೇವೆ. ಈ ಚುನಾವಣೆಯನ್ನ ಕೂಡಲೇ ನಿಲ್ಲಿಸಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿ- ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ. ಯಾಕಂದ್ರೆ ಈ ಈ ಅಧಿಕಾರಿಗಳ ಮೇಲೆ ತನಿಖೆಯನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾವು ತರುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತೇವೆ. ಈ ಕೂಡಲೇ ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ನಿಲ್ಲಿಸಬೇಕು. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಆ ಒಂದು ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.